ಗ್ರಾಮೀಣ ಭಾಗದ ಬಡ ಜನರಿಗೆ ಅನುಕೂಲವಾಗಲಿ ಎಂಬ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ಬೀದರ್ ತಾಲೂಕಿನ ಔರಾದ್ ಸಿರ್ಸಿ ಗ್ರಾಮದಲ್ಲಿ ನಿರ್ಮಿಸಲಾದ kalyanmantapವನ್ನು ಬೀದರ್ ದಕ್ಷಿಣ ವಿಧಾನಸಭಾ ಶಾಸಕ ಶೈಲೇಂದ್ರ ಬೆಲ್ದಾಳೆ ಲೋಕಾರ್ಪಣೆಗೊಳಿಸಿದರು.
ಈಗ ತಾನೇ ಪೂಜೆಯನ್ನ
ವೀರಭದ್ರ ಬೆಳಗುವೆನೋ ಹರ್ಷದಿ ಮಂಗಳಾರುತಿನೋ, ಪಾರ್ವತಿ ಪ್ರೇಮ ಪುತ್ರನೇ ಗಣಪತಿ ಜ್ಯೇಷ್ಠ ಬಂಧೋನೆ, ಕಲಿಯುಗದ ಸರ್ವ ಮರ್ಮವನ್ನು ತಿಳಿದು ಗುರುವೇ ಎನಿಸಿದಿನಿ, ವೀರಭದ್ರ ಬೆಳಗುವೆನೋ ಹರ್ಷದಿ ಮಂಗಳಾರುತಿನೋ.
ಮನೆ ಸನ್ಮಾನ ಕಾರ್ಯಕ್ರಮವನ್ನ ಇಟ್ಟುಕೊಂಡಿದ್ದೆ. ಮೊಟ್ಟ ಮೊದಲಿಗೆ ನಮ್ಮ ದಕ್ಷಿಣ
ಬಡ ಜನರು ಮದುವೆ ಸೇರಿದಂತೆ ಹಲವು ಕಾರ್ಯಕ್ರಮ ಮಾಡಲು ಲಕ್ಷಾಂತರ ವೆಚ್ಚ ವ್ಯಯಿಸಲಾಗುತ್ತದೆ. ಇದರಿಂದ ಬಡ ಜನರಿಗೆ ಆರ್ಥಿಕ ಹೊರೆ ಆಗ್ತಿದ್ದು, ಜನರಿಗೆ ಆರ್ಥಿಕ ಹೊರೆ ತಪ್ಪಿಸಲು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು kalyanmantapa ನಿರ್ಮಿಸುವ ಯೋಜನೆಗೆ ಹಾಕಿಕೊಂಡಿದ್ದೇವೆ ಎಂದು ಶಾಸಕ ಶೈಲೇಂದ್ರ ಬೆಲ್ದಾಳೆ ತಿಳಿಸಿದರು. ಜೊತೆಗೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು kalyanmantapa ನಿರ್ಮಿಸುತ್ತೇನೆ ಎಂದು ಆಶ್ವಾಸನೆ ಕೂಡ ನೀಡಿದ್ದೆ. ಮಾತಿನಂತೆ ಈಗ ಕ್ಷೇತ್ರದಲ್ಲಿ 12 kalyanmantapa ನಿರ್ಮಾಣ ಮಾಡಲಾಗ್ತಿದ್ದು, ಅದರಲ್ಲಿ ಔರಾದ್, ಸಿರ್ಸಿ ಹಾಗೂ ಕರಕನಹಳ್ಳಿ ಗ್ರಾಮದಲ್ಲಿ ಕಾಮಗಾರಿ ಮುಕ್ತಾಯಗೊಂಡಿದೆ. ಈ kalyanmantapದ ಮೂಲಕ ಬಡ ಜನರು 5 ರಿಂದ 10 ಸಾವಿರ ಹಣದಲ್ಲಿ kalyanmantapಗಳಲ್ಲಿ ಮದುವೆ ಕಾರ್ಯಕ್ರಮ ಮಾಡಿಕೊಳ್ಳಬಹುದು. ಇನ್ನು ಮುಂದೆ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೂ ಕೂಡ kalyanmantapa ನಿರ್ಮಿಸಲಾಗುವುದು ಎಂದು ಹೇಳಿದರು.
ಇವತ್ತಿನ ದಿವಸ ನೂತನವಾಗಿ ನಮ್ಮ ಕ್ಷೇತ್ರದ ನಾನೇನು ಚುನಾವಣೆ ಮ್ಯಾನಿಫೆಸ್ಟೋಲ್ಲಿ ಘೋಷಣೆ ಮಾಡಿದ್ದೆ, ತಾವೆಲ್ಲ ಜನರ ಶಾಸಕರು ಮಾಡಿದ್ಮೇಲೆ ಪ್ರತಿಯೊಂದು ಪಂಚಾಯತ್ಗೆ ಒಂದು kalyanmantapa ಕಟ್ಸ್ಕೊಡ್ತೀನಂತ. ಅದ್ರ ಪೂರ್ವಕವಾಗಿ ಗೆದ್ದಿದ್ದು ಒಂದೂವರೆ ವರ್ಷದಲ್ಲೇ ಔರಾದ್ ಎಸ್ ಗ್ರಾಮದಲ್ಲಿ ಮೊಟ್ಟ ಮೊದಲನೇ kalyanmantapa ನಿರ್ಮಾಣ ಮಾಡಿಕೊಟ್ಟಿದ್ದೀನಿ. ಅದು 35 ಲಕ್ಷ ವೆಚ್ಚ ಇದಕ್ಕೆ ಭರಿಸಿದ್ದೀವಿ. ಇಲ್ಲಿ ಮತ್ತು ಫಸ್ಟ್ ಕರಕ್ನಳ್ಳಿ ಎರಡರಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನಿತರ 10 kalyanmantapa ಅನುದಾನ ಕೊಟ್ಟಿದ್ದೀನಿ, ಅದು ಕಾರ್ಯರೂಪದಲ್ಲಿ ಕೆಲಸ ನಡೀತಾ ಇದೆ. ಇವೆರಡು ಮೊದಲನೇ ಹಂತದಲ್ಲಾಗಿದೆ. ಈಗ ಔರಾದ್ ಎಸ್ದಲ್ಲಿ 35 ಲಕ್ಷ
ಒಂದಕ್ಕೆ ಎಷ್ಟು ಸರ್? ಎಷ್ಟು ಟೋಟಲ್ ಸರ್? ಟೋಟಲ್ ಎಷ್ಟು ಕೊಟ್ಟಿದ್ದೀರಿ?
ಟೋಟಲ್ ಈಗ 12 ಕೊಟ್ಟಿದ್ದೀನಿ. ಇವೆರಡು ಕಂಪ್ಲೀಟ್ ಆಗಿದೆ. ಅದರಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿ ಲೋಕಾರ್ಪಣೆ ಮಾಡಿ ಔರಾದ್ ಎಸ್ಸೆ ಅದಕ್ಕೆ ಕಳೆದ ತಿಂಗಳೇ ಆಗ್ತಾಯಿತ್ತು. ಯಾವುದೋ ಒಂದು ಕಾರಣಗಳಿಂದ ಇವತ್ತು ಒಂದು ಜನರ ಆಶೀರ್ವಾದದಿಂದ, ಇಡೀ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಜನರ ಆಶೀರ್ವಾದದಿಂದ ಈ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಬಡವರ ಯಾರ್ದೋ ಒಬ್ಬರು ಮ್ಯಾರೇಜ್ ಆಗ್ಬೇಕಿಂತ ಬೀದರ್ಗೆ ಬಂದರೆ 1.5 ಲಕ್ಷ 2 ಲಕ್ಷ ಖರ್ಚಾಗುತ್ತೆ. ಪ್ರತಿ ಗ್ರಾಮದಲ್ಲಿ ಯಾರು ಸೋಷಿಯಲಿ ಎಕಾನಮಿಕಲ್ ವೀಕರ್ ಸೆಕ್ಷನ್ ಇರ್ತಾರೆ, ಕಡು ಬಡವು ಇರ್ತಾರೆ, ಮಿಡಲ್ ಕ್ಲಾಸ್ ಜನ ಇರ್ತಾರೆ, ದೊಡ್ಡವರು ಇದ್ದರೂ ಕೂಡ ಈ ಗ್ರಾಮದಲ್ಲಿ ಮದುವೆ ಆಗಲಿ, ಮುಂಜಿಮೆ ಆಗಲಿ, ಬರ್ತಡೇ ಕಾರ್ಯಕ್ರಮ, ಶಾಲು ಕಿರುಗೋಣಿ, ಮತ್ತು ಎಂಗೇಜ್ಮೆಂಟು ಪ್ರೋಗ್ರಾಮ್ ಮಾಡಿದ್ರೆ ಸುಮಾರು 5 ಇಲ್ಲ 10 ಸಾವಿರಲ್ಲಿ ಕಾರ್ಯಕ್ರಮ ಆಗುತ್ತೆ. ಇದನ್ನು ಪಂಚಾಯತು ಅಧ್ಯಕ್ಷರಿಗೆ, ಗ್ರಾಮದ ಎಲ್ಲ ಮುಖಂಡರಿಗೆ ನಾನು ವಿನಂತಿ ಮಾಡ್ಕೋತೀನಿ, ತಾವೇ ಇದು ನಿರ್ವಹಣೆ ಮಾಡಬೇಕು. ಅವರಿಗೆ ಹ್ಯಾಂಡ್ ಓವರ್ ಮಾಡಿಸಿದ್ದೀನಿ. ನಿರ್ವಹಣೆ ಮಾಡಿ ಅವರೇ ಒಂದು ಇಲ್ಲಿಂದು ಉಪಕರಣಗಳು ಅವರೇ ಖರೀದಿ ಮಾಡಿ ಯಾರು ಬರ್ತಾರೋ ಅವ್ರಿಗೆ ಚಾರ್ಜಸ್ 5 ಇಲ್ಲ 10 ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ರೆ ಅಂದರೆ ಪ್ರತಿಯೊಂದು ಕುಟುಂಬದ 1 ಲಕ್ಷ ರೂಪಾಯಿ ಉಳೀತದೆ. ಈ ಓನ್ಲಿ 4 ಗ್ರಾಮದಷ್ಟೇ ಇಲ್ಲಿ ಮ್ಯಾರೇಜ್ ಆಗ್ತದೆ.
ಒಂದು ಪಂಚಾಯತಿ ಸರ್.
ಒಂದು ಪಂಚಾಯತ್, ಒಂದು ಸಿರ್ಸಿ, ಔರಾದ್, ಭೈರ್ನಹಳ್ಳಿ ಮತ್ತು ಕಾಶಂಪುರ್, ಇವೊಂದು 4 ಗ್ರಾಮದಷ್ಟೇ ಮ್ಯಾರೇಜ್ ಇಲ್ಲಿ ಮಾಡ್ಬೋದು.
ಅಲ್ಲಾಂದ್ರೆ ಎಲ್ಲ ಯಾವುದೇ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂದರೆ 4-5 ಗ್ರಾಮ ಪಂಚಾಯತಿ ಯಾವ್ದು ಬರುತ್ತೆ ಅದು
ಪಂಚಾಯತ್ 3-4 ಗ್ರಾಮ ಒಂದೊಂದಿದೆ. ಮನ್ನಳ್ಳಿ ಇದೆ, ಅದು ಒಂದೇ ಊರ್ದಾಗ್ತದೆ. ಈ ಥರ ನಿರ್ಣಯ ಇದೆ, ಅದು ಒಂದೇ ಊರ್ದಾಗ್ತದೆ. ಎಲ್ಲಿ ಸಣ್ಣ ಪುಟ್ಟ ಗ್ರಾಮ 3-4 ಇರ್ತದೆ, ಅದು ಒಂದು ಪಂಚಾಯತ್ ಹೆಡ್ ಕ್ವಾರ್ಟರ್ದಲ್ಲಿ ಕಟ್ತೀನಿ.
ಇಲ್ಲಿ ಎರಡು ಪಂಚಾಯತ್ ಅದ ಇಲ್ಲಿ, ಔರಾದು ಮತ್ತು ಸಿರ್ಸಿ ಪಂಚಾಯತ್.
ಸಿರ್ಸಿ
ಸರ್. ಜಿಲ್ಲೆಯಲ್ಲಿ ಫಸ್ಟ್ ಸರ್ ನಿಮ್ಮದು ಈ ಥರ
ಫಸ್ಟ್ ಇದು ನನಗೆ ಅನ್ಕೋತೀನಿ ಫಸ್ಟು. ಸುಮಾರು ದಿವಂಗತ
ಮಿರಜ್.
ಮಿರಾಜ್ದಿನ್, ಸ್ವರ್ಗೀಯ ಮಿರಾಜ್ದಿನ್ ಪಟ್ಲವ್ರು ಒಂದು 30-35 ವರ್ಷಗಳ ಅವ್ರ ಊರಲ್ಲಿ ಕಟ್ಸಿದ್ರು. ಅದು ನಿರ್ವಹಣೆ ಆಗಲ್ದಕ್ಕೆ ಸ್ವಲ್ಪ ಇದಾಗಿತ್ತು. ಈಗ ಅದಾದ ಮೇಲೆ ಜನರ ಆಶೀರ್ವಾದ ಮೊಟ್ಟ ಮೊದಲ ಜಿಲ್ಲೆಯಲ್ಲಿ ನಾನು ಅಂದ್ಕೊಂಡಿದ್ದೀನಿ ಫಸ್ಟ್ ಇಲ್ಲೇ ಅವರ ದೇಶದಲ್ಲಾಗಿದೆ. ತಾವು ಕೂಡ ಒಳ ಹೋಗಿ ನೋಡ್ಬೋದು. ಒಳ್ಳೆ ರೀತಿಲಿ ಇವರಿಗೆ ನಮ್ಮ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಾಗಲಿ ಅವ್ರಿಗೂ ಸಪ್ರೇಟ್ ರೂಮ್ ಮಾಡಿಸಿದ್ದೀವಿ, ಅಟ್ಯಾಚ್ ಬಾತ್ರೂಮ್ ಮಾಡಿಸಿದ್ದೀವಿ. ಕುಡ್ಲಿಕ್ಕೆ ಒಂದು ಸುಮಾರು ಒಂದು 300 ಚೇರ್ ಹಿಡಿತಾವೆ, ಸ್ಟೇಜ್ ಇದೆ.
ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಬೇಕಾದಂತೆಲ್ಲ ಸವಲತ್ತು.
ಕಾರ್ಯಕ್ರಮ ಬೇಗಂದು ಎಲ್ಲ ಸವಲತ್ತುಗಳು ಪಂಚಾಯತ್ಲಿ ನಾನು ಒದಗಿಸ್ಕೊಡ್ತೀನಿ. ಮತ್ತು ಈ ಬೋರ್ವೆಲ್ ಒಂದು ಕರೆಂಟಿನ ವ್ಯವಸ್ಥೆ ಹೇಳಿದ್ರೆ ಅದು ಒಂದು ತಿಂಗಳಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳೀನಿ.
ಓಕೆ.
ತಾವು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.